Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ನಿನ್ನ ಭರವಸೆಗೆ ಆಧಾರನಾಗಿದ್ದು ನಿನ್ನ ಕಾಲು ಪಾಶಕ್ಕೆ ಸಿಕ್ಕದಂತೆ ನಿನ್ನನ್ನು ಕಾಪಾಡುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮ ಭರವಸೆಗೆ ಏನಾಗಿದ್ದಾರೆ? ಆಧಾರವಾಗಿದ್ದಾರೆ. ನಮ್ಮ ಕಾಲುಗಳು ಪಾಶಕ್ಕೆ ಸಿಕ್ಕದಂತೆ, ಕೇಡಿಗೆ ಸಿಕ್ಕದಂತೆ ಸರಿಯಾದ ಮಾರ್ಗದಲ್ಲಿ ಕರ್ತನ ನಮ್ಮನ್ನು ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮ ಭರವಸೆಗಳಿಗೆ ಆಧಾರವಾಗಿದ್ದಾರೆ. ಆತನು ನಮ್ಮ ಭರವಸೆಗಳನ್ನ ಅಭಿವೃದ್ಧಿಪಡಿಸಿ, ನಂಬಿಕೆಯಲ್ಲಿ ದೃಢಪಡಿಸಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ನಮ್ಮ ಕಾಲುಗಳು ಕೇಡಿನ ಮಾರ್ಗದಲ್ಲಿ ನಡೆದು ಹೋಗದಂತೆ ಸರಿಯಾದ ಮಾರ್ಗದಲ್ಲಿ ಕರ್ತನ ನಮ್ಮನ್ನ ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳ ಜೀವಿತದಲ್ಲಿ ಕರ್ತನೆ, ನಿನ್ನ ಭರವ ಅವರ ಭರವಸೆಗೆ ನಿನ್ನ ಆಧಾರವಾಗಿದ್ದು ನಡೆಸು ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.